ಎಲ್ಲಿದೆ ರೀ ಜೆ ಡಿ ಎಸ್ಸು? ಈಗ ಜೆ ಡಿ ಎಸ್ ಎಲ್ಲಿದೆ?
ಕಳ್ತವ್ರೆ.
ಜೆ ಡಿ ಎಸ್ ಪರವಾಗಿ ಕುಮಾರಸ್ವಾಮಿ ಏನಾದ್ರು ಮಾತಾಡ್ತಾ ಇದ್ದಾರಾ? ಕುಮಾರಸ್ವಾಮಿ ಅವರು ಮಾತಾಡ್ತಾ ಇರೋದು ಬಿ ಜೆ ಪಿ ಪರವಾಗಿ. ಆ B J P B J ಪಿಯ ಸ್ಪೋಕ್ಸ್ಮನ್ ಆಗಿ ಕುಮಾರಸ್ವಾಮಿನ ಬಿ ಜೆ ಪಿಯವರು ನೇಮಕ ಮಾಡ್ಕೊಂಡಿದ್ದಾರೆ. ಈಗ ಯಾವತ್ತಾರು ಒಂದು ದಿನ ಜೆ ಡಿ ಎಸ್ ಪರವಾಗಿ ಕುಮಾರಸ್ವಾಮಿ ಅವರು ಮಾತಾಡಿದ್ದು ಯಾವ್ದಾದ್ರು ಒಂದೇನಾದ್ರು ಘಟನೆ ಇದೆಯಾ? ಒಂದು ನಮ್ಮನ್ನ ಬೈಲಿ ಬೇಕಾದ್ರೆ ನೂರು ಬೈಲಿ ನಮ್ಮನ್ನ, ಏನು ನಮ್ಗೇನು ಬೇಜಾರಿಲ್ಲ, ನೂರು ವಿಚಾರ ಮಾತಾಡಲಿ. ಜೆ ಡಿ ಎಸ್ ಪರವಾಗಿ ಜೆ ಡಿ ಎಸ್ ಕೈ ಬಲಪಡಿಸಿ ಅಂತ ಏನಾರು ಹೇಳ್ತಾ ಇದ್ದಾರೆ, ಬಿ ಜೆ ಪಿ ಕೈ ಬಲಪಡಿಸಿ ಅಂತ ಹೇಳ್ತಾ ಇದ್ದಾರೆ ಹೊರತು ಜೆ ಡಿ ಎಸ್ನ ಕೈ ಬಳಸಿ ಜೆ ಡಿ ಎಸ್ನ ಹೋಯ್ತು ತೆನೆ ಎತ್ತ ಮಹಿಳೆನ ಮುದ್ರ ಹಾಕ್ಬಿಟ್ಟು ಹೆಸರು ಬಿಸಾಕ್ಬಿಟ್ಟು ಹೊರಟು ಹೋದ್ರು, ಮುಗಿದೋಯ್ತು.
ಮೋದಿ ಅವ್ರನ್ನ ಪ್ರಧಾನಿ ಮಾಡಬೇಕು, ಹಾಗಾಗಿ ನಾವು ಬೆಂಬಲ ಕೊಟ್ಟಿದ್ದೀವಿ ಅಂತ.
ಹಾ ರೀ ದೇವೇಗೌಡರು ಏನು ಹೇಳಿದ್ರಪ್ಪ? ದೇವೇಗೌಡರು ಏನ ಏನು ಹೇಳಿದ್ರು ನಮ್ಮ ಗೌಡ್ರು? ಮೋದಿ ಪ್ರಧಾನಿ ಯಾರು ದೇಶ ಬಿಟ್ಟು ಹೊಂಟೋಯ್ತೀನಿ ಅಂತ ಹೇಳಿದ್ರಲ್ಲ, ನೀವು ಟಿ ವಿಲಿ ತೋರಿಸಿದ್ರಲ್ಲ. ಮೋದಿಯವ್ರು ಹೇಳಿದ್ರು ಬನ್ನಿ ನನ್ನ ಮನೆಯೇ ಇದೆ, ಖಾಲಿ ಹೋಗ್ಬೇಡಿ, ನಾನೇ ಜಾಗ ಕೊಡ್ತೀನಿ. ನಿಜನ ಸುಳ್ಳು?
ಸರ್, ಚುನಾವಣೆ ಬಳಿಕ ಜೆಡಿಎಸ್ ಅಸ್ತಿತ್ವನೇ ಕಳ್ಕೊಂಡ್ಬಿಟ್ಟು
ನನಗೆ ಗೊತ್ತಿಲ್ಲ, ಕುಮಾರಣ್ಣನೇ ಹೇಳ್ಬೇಕು ಅವ್ರ ಪಾರ್ಟಿ ಪರಿಸ್ಥಿತಿ ಎಲೆಕ್ಷನ್ ಏನಾಯ್ತದೆ ಅಂತ. ನನಗೂ ಭಾಳ ವ್ಯಥೆ ಆಗ್ತದೆ, ಏನಪ್ಪ ಕಷ್ಟಪಟ್ಟು ಗೌಡ್ರನ್ನ ಗಟ್ಟಿ ಇಟ್ಕೊಂಡಿದ್ರಲ್ಲ, ಏನು ಈ ಪರಿಸ್ಥಿತಿ ಬತ್ತಲ್ಲ ಅಂತ ನನಗೂ ನೋವಾಯ್ತದೆ. ನಾವು ಜೆ ಡಿ ಎಸ್ ಅವರೇ ಜಗಳ ಆಡ್ತಿದ್ದೋ, ಬಿ ಜೆ ಪಿ ಅವ್ರು ಏನು ಜಗಳ ಆಡ್ತಿದ್ದಿಲ್ಲ. ಈಗ ಬಂದು ಮುಂದಕ್ಕೆ ನೋಡಿಯಪ್ಪ, ಅಪ್ಪ ಯಾರು ಬೇಕಾದ್ರೂ ನಿಲ್ಲಿಸಿ, ನಮ್ಗೆ ಯಾರು ಮಂಜುನಾಥ್ ಬಗ್ಗೆನೂ ನಮ್ಗೆ ಗೌರವ ಇದೆ, ಕುಮಾರಣ್ಣನ ಬಗ್ಗೆನೂ ಗೌರವ ಇದೆ, ಅವರ ಧರ್ಮಪತ್ನಿ ಬಗ್ಗೆನೂ ಗೌರವ ಇದೆ, ಮಗನ ಬಗ್ಗೆನೂ ಗೌರವ ಇದೆ, ಗೌಡ್ರ ಬಗ್ಗೆನೂ ಗೌರವ ಇದೆ. ಯಾರು ಬೇಕಾದ್ರೂ ನಿಲ್ಲಿಸಿ, ನಮ್ದೇನು ಅಭ್ಯಂತರ
ಯೋಗೇಶ್ವರ್ ಸಹ ಹೇಳಿದ್ರು, ಸಂಕ್ರಾಂತಿ ಬಳಿಕ ವಾರ ಬದಲಾವಣೆ ಆಗ್ತದೆ.
ಆಯ್ತು. ಅವ್ರೊಳ್ಳೆ ಜ್ಯೋತಿ ಜ್ಯೋತಿಷ್ಯ ಚೆನ್ನಾಗಿ ಕಲ್ತವ್ರೆ, ಹೇಳವ್ರೆ, ಸಿನಿಮಾ ಒಳ್ಳೆ ತೆಗೆದವ್ರೆ, ಆರ್ಟಿಸ್ಟು, ಡೈರೆಕ್ಟ್ರು, ಪ್ರೊಡ್ಯೂಸರು ಇಬ್ರು ಮ್ಯಾಚ್ ಆಗವ್ರೆ, ಚೆನ್ನಾಗಿದೆ.
ಸರ್, ಜಾತಿ ಗಣತಿ ಏನಾದ್ರು ಪರಿಣಾಮ ಬೀರುತ್ತೆ ಚುನಾವಣೆ ಮೇಲೆ?